ನಮಸ್ಕಾರ ವೀಕ್ಷಕರೇ, ಚರಿತ್ರೆಯ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ರಾತ್ರಿ ದೀಪದ ಬೆಳಕಿನಲ್ಲಿ ಶುರುವಾಗಿ ಚಂಡೆಯ ಘೋಷದೊಂದಿಗೆ ಶತಮಾನಗಳನ್ನು ದಾಟಿ ಇಂದಿಗೂ ಜೀವಂತವಾಗಿರುವ ಕರಾವಳಿಯ ಗಂಡು ಕಲೆಯಾದ ಯಕ್ಷಗಾನದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಯಕ್ಷಗಾನವೆಂದರೆ ಕೇವಲ ಒಂದು ನೃತ್ಯವೋ ನಾಟಕವೂ ಅಲ್ಲ, ಅದು ಕರಾವಳಿ ಕರ್ನಾಟಕದ ಆತ್ಮಕತೆ. ವಿದ್ಯುತ್ ಇಲ್ಲದ ಕಾಲದಲ್ಲಿ ಊರಿನ ಮಧ್ಯದ ಬಯಲಿನಲ್ಲಿ ಎಣ್ಣೆ ದೀಪದ ಮಂಕಾದ ಬೆಳಕಿನಲ್ಲಿ ಚಂಡೆಯ ಮೊದಲ ಘೋಷ ಕೇಳಿಸಿದ ಕ್ಷಣದಿಂದಲೇ ಯಕ್ಷಗಾನದ ಮಾಯಾಜಾಲ ಆರಂಭವಾಗುತ್ತಿತ್ತು. ಮಕ್ಕಳು, ಹಿರಿಯರು, ಮಹಿಳೆಯರು ಎಲ್ಲರೂ ಕೆಲಸ ಬಿಟ್ಟು ಆ ಬಯಲಿನತ್ತ ಸೇರುತ್ತಿದ್ದರು. ಏಕೆಂದರೆ ಅಂದು ರಾತ್ರಿ ದೇವರುಗಳು, ದೈತ್ಯರು ಮತ್ತು ವೀರರು ಭೂಮಿಗೆ ಇಳಿಯಲಿದ್ದರು. ಸುಮಾರು 11ರಿಂದ 12ನೇ ಶತಮಾನಗಳ ನಡುವಿನ ಕಾಲದಲ್ಲಿ ಭಕ್ತಿ ಚಳುವಳಿಯ ಅಲೆಯೊಂದಿಗೆ ದೇವಸ್ಥಾನಗಳ ಸುತ್ತ ಬೆಳೆದ ಈ ಕಲೆ ಪುರಾಣ ಕಥೆಗಳನ್ನು ಜನಸಾಮಾನ್ಯರ ಭಾಷೆಯಲ್ಲಿ ಹೇಳುವ ಅತ್ಯಂತ ಶಕ್ತಿಶಾಲಿ ಮಾಧ್ಯಮವಾಗಿತ್ತು. ಭಾಗವತನ ಗಾಯನದಲ್ಲಿ ರಾಮಾಯಣ, ಮಹಾಭಾರತದ ಕಥೆಗಳು ಜೀವಂತವಾಗುತ್ತಿದ್ದವು. ಮದ್ದಳೆ ಮತ್ತು ಚಂಡೆಯ ತಾಳಕ್ಕೆ ತಾಳ ಹಾಕುತ್ತಾ ವೇಷಧಾರಿಗಳು ಭಾರಿ ಕಿರೀಟ, ಬಣ್ಣದ ಮುಖವರ್ಣಿಕೆ ಮತ್ತು ಆಭರಣಗಳೊಂದಿಗೆ ವೇದಿಕೆಗೆ ಬಂದಾಗ ಕತೆ ಕಣ್ಣೆದುರು ನಡೆಯುತ್ತಿರುವಂತೆ ಭಾಸವಾಗುತ್ತಿತ್ತು. ಯಕ್ಷಗಾನದಲ್ಲಿ ಮಾತು ಮಾತ್ರವಲ್ಲ, ಹೆಜ್ಜೆ, ದೃಷ್ಟಿ ಮತ್ತು ನೃತ್ಯವೇ ಸಂಭಾಷಣೆಯಾಗಿತ್ತು. ವೀರರಸ, ಕರುಣರಸ, ಹಾಸ್ಯ ಎಲ್ಲವೂ ಒಂದೇ ವೇದಿಕೆಯಲ್ಲಿ ಹರಿದು ಬರುತ್ತಿದ್ದವು. ಕಾಲಕ್ರಮೇಣ ಯಕ್ಷಗಾನವು ಬಡಗುತಿಟ್ಟು ಮತ್ತು ತೆಂಕುತಿಟ್ಟು ಎಂಬ ಎರಡು ಪ್ರಮುಖ ರೂಪಗಳಲ್ಲಿ ಬೆಳೆಯಿತು. ಬಡಗುತಿಟ್ಟಿನಲ್ಲಿ ಗಟ್ಟಿ ಹೆಜ್ಜೆಗಳು, ಭಾರಿ ವೇಷಭೂಷಣ ಮತ್ತು ವೀರರಸ ಮೇಲುಗೈ ಸಾಧಿಸಿದರೆ, ತೆಂಕುತಿಟ್ಟಿನಲ್ಲಿ ಮೃದುವಾದ ನೃತ್ಯ, ಸೂಕ್ಷ್ಮ ಅಭಿನಯ ಮತ್ತು ಸಂಭಾಷಣೆಯ ಸೌಂದರ್ಯ ಹೆಚ್ಚು ಕಂಡುಬಂತು. ಹಿಂದೆ ಪುರುಷರೇ ಸ್ತ್ರೀ ಪಾತ್ರಗಳನ್ನು ನಿರ್ವಹಿಸುತ್ತಿದ್ದ ಕಾಲದಿಂದ ಇಂದು ಮಹಿಳಾ ಕಲಾವಿದರು ಸಮಾನವಾಗಿ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ದೇವಸ್ಥಾನಗಳ ಬಯಲಿನಿಂದ ರಂಗಭೂಮಿಗೆ, ಅಲ್ಲಿಂದ ದೇಶ ವಿದೇಶಗಳ ಅಂತಾರಾಷ್ಟ್ರೀಯ ವೇದಿಕೆಗಳವರೆಗೆ ಯಕ್ಷಗಾನ ತನ್ನ ಪ್ರಯಾಣವನ್ನು ಮುಂದುವರಿಸಿದೆ. ಪುರಾಣ ಕಥೆಗಳ ಜೊತೆಗೆ ಸಾಮಾಜಿಕ ವಿಚಾರಗಳನ್ನು ಹೇಳುವ ಪ್ರಯೋಗಗಳು ನಡೆದಿವೆ. ಕಾಲಕ್ಕೆ ತಕ್ಕಂತೆ ಅವಧಿ ಕಡಿಮೆಯಾಗಿ ಪ್ರಸ್ತುತಿ ಬದಲಾಗಿದ್ದರೂ ಯಕ್ಷಗಾನದ ಆತ್ಮ ಮಾತ್ರ ಅಚಲವಾಗಿದೆ. ಇಂದು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮತ್ತು ಡಿಜಿಟಲ್ ಮಾಧ್ಯಮಗಳ ಮೂಲಕ ಯಕ್ಷಗಾನ ಮತ್ತೆ ಹೊಸ ತಲೆಮಾರಿಗೆ ತಲುಪುತ್ತಿದೆ. ಶತಮಾನಗಳ ಹಿಂದೆ ಬಯಲಿನಲ್ಲಿ ಕೇಳಿಸಿದ್ದ ಚೆಂಡೆಯ ಧ್ವನಿ ಇಂದು ಪರದೆಯೊಳಗೆ ಮೊಳಗುತ್ತಿದ್ದರೂ ಅದರ ಅರ್ಥ ಒಂದೇ: ಇದು ಕರ್ನಾಟಕದ ಮಣ್ಣಿನಿಂದ ಹುಟ್ಟಿ ಕಾಲವನ್ನು ದಾಟಿ ಬದುಕುತ್ತಿರುವ ಜೀವಂತ ಪರಂಪರೆ. ಅದುವೇ ಯಕ್ಷಗಾನ.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.